The Birds and the Monkeys.
ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ದೊಡ್ಡ ಮರವಿತ್ತು. ಆ ಮರದ ಮೇಲೆ ಅನೇಕ ಪಕ್ಷಿಗಳು ಸಂತೋಷದಿಂದ ಗೂಡು ಕಟ್ಟಿದ್ದವು. ಒಂದು ದಿನ ಕಾಡಿನಲ್ಲಿ ಜೋರಾಗಿ ಮಳೆ ಸುರಿಯಿತು. ಕಾಡು ತುಂಬಾ ತೇವವಾಗಿದೆ. ನಂತರ ಕಾಡಿನಲ್ಲಿ ಆಟವಾಡುತ್ತಿದ್ದ ಕೆಲವು ಮಂಗಗಳು ಬಂದು ಮರದ ಕೆಳಗೆ ಕುಳಿತು ಮಳೆಯಲ್ಲಿ ಒದ್ದೆಯಾಗಿ ನಡುಗುತ್ತಿದ್ದವು. ಕೋತಿಗಳನ್ನು ನೋಡಿದ ಪಕ್ಷಿಗಳು ನಗಲು ಮತ್ತು ಅವುಗಳ ಜೊತೆ ತಮಾಷೆಯ ರೀತಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದವು. ನಾವು ತುಂಬಾ ಚಿಕ್ಕವರಾಗಿದ್ದರೂ ನಮ್ಮ ಕೊಕ್ಕುಗಳಿಂದ ಹುಲ್ಲು ಮತ್ತು ಕೊಂಬೆಗಳನ್ನು ಸಂಗ್ರಹಿಸಿ ಗೂಡುಗಳನ್ನು ಕಟ್ಟಿದೆವು. ನಮಗೆ ಎರಡು ಕಾಲುಗಳು ಮತ್ತು ತೋಳುಗಳಿದ್ದರೂ ಮನೆಗಳನ್ನು ನಿರ್ಮಿಸದ ಕಾರಣ ಅವರು ನಮ್ಮನ್ನು ಅಣಕಿಸಿದರು. ಮೂರ್ಖ ಕೋತಿಗಳು ತುಂಬಾ ಕೋಪಗೊಂಡವು. ಅವರು ಮರವನ್ನು ಹತ್ತಿ ಪಕ್ಷಿಗಳ ಗೂಡುಗಳನ್ನು ನಾಶಪಡಿಸಿದರು. ಅವರು ಎಲೆಗಳನ್ನು ಮತ್ತು ಕೊಂಬೆಗಳನ್ನು ಹರಿದು ಹಾಕಿದರು ಮತ್ತು ಕೊಂಬೆಗಳನ್ನು ತುಂಡುಗಳಾಗಿ ಹರಿದು ಹಾಕಿದರು. ಅವರು ಮೊಟ್ಟೆಗಳನ್ನು ಗೂಡುಗಳಿಂದ ಹೊರಗೆ ಎಸೆದರು. ಕೆಲವು ಮೊಟ್ಟೆಗಳು ಒಡೆದವು. ಮರಿ ಹಕ್ಕಿಗಳು ಭಯದಿಂದ ಕೂಗಿದವು. ಕೋತಿಗಳು ಎಲ್ಲವನ್ನೂ ನಾಶಮಾಡಿ ಹೊರಟುಹೋದವು. ಎಲ್ಲಾ ಪಕ್ಷಿಗಳು ತಮ್ಮ ಗೂಡುಗಳು ನಾಶವಾದದ್ದನ್ನು, ಮರ ನಾಶವಾದದ್ದನ್ನು ಮತ್ತು ಮೊಟ್ಟೆಗಳು ಮುರಿದದ್ದನ್ನು ನೋಡಿ ತುಂಬಾ ದುಃಖಿತವಾಗಿದ್ದವು. ನಮಗೆ ಸಂಬಂಧವಿಲ್ಲದ ವಿಷಯದಲ್ಲಿ ನಾವು ಅನಗತ್ಯವಾಗಿ ಮಧ್ಯಪ್ರವೇಶಿಸುತ್ತಿದ್ದೇವೆ ಎಂದು ಅವರು ಭಾವಿಸಿದ್ದರು. ಕಥೆಯ ನೀತಿ: ಇತರರನ್ನು ಎಂದಿಗೂ ಗೇಲಿ ಮಾಡಬೇಡಿ, ಇದು ಅನಿರೀಕ್ಷಿತ ಪರಿಣಾಮಗಳಿಗೆ ಕಾರಣವಾಗಬಹುದು.
Storks and the Turtle.
ಒಂದು ಹಳ್ಳಿಯ ಕೊಳದಲ್ಲಿ ಎರಡು ಕೊಕ್ಕರೆಗಳು ಮತ್ತು ಒಂದು ಆಮೆ ವಾಸಿಸುತ್ತಿದ್ದವು. ಆ ವರ್ಷ ಮಳೆ ಬರಲಿಲ್ಲ, ಆದ್ದರಿಂದ ಕೊಳದಲ್ಲಿನ ನೀರು ಬತ್ತಿ ಹೋಯಿತು. ಒಂದು ದಿನ ಎರಡು ಕೊಕ್ಕರೆಗಳು ಹಾರಿ ಬಂದು ಹೊಸ ಕೊಳವನ್ನು ನೋಡಿದವು. ಅದರಲ್ಲಿ ತುಂಬಾ ನೀರು ಇದೆ. ಕೊಕ್ಕರೆಗಳು ವಾಸಿಸುತ್ತಿದ್ದ ಹಳೆಯ ಕೊಳದಿಂದ ಹೊಸ ಕೊಳಕ್ಕೆ ಸ್ಥಳಾಂತರಗೊಳ್ಳುವ ಬಗ್ಗೆ ಅವರು ಮಾತನಾಡಿದರು. ಅದನ್ನು ಕೇಳಿದ ಆಮೆ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವಂತೆ ಕ್ರೇನ್ ಅನ್ನು ಬೇಡಿಕೊಂಡಿತು. ಕೊಕ್ಕರೆಗಳು ಕರುಣೆ ತೋರಿ ಆಮೆಯನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗಲು ಒಪ್ಪಿಕೊಂಡವು. ಆದರೆ ಹೇಗೆ? ಆಮೆ ಹಾರುವುದಿಲ್ಲ, ನಾನು ಹಾಗೆ ನಡೆಯುವುದೂ ಇಲ್ಲ. ಆಮೆ ತುಂಬಾ ನಿಧಾನವಾಗಿ ನಡೆಯುತ್ತದೆ, ಅಲ್ಲವೇ? ಕೊನೆಗೆ ಕ್ರೇನ್ಗಳು ಒಂದು ತಂತ್ರವನ್ನು ಕಂಡುಕೊಂಡವು. ಆಮೆ ಒಂದು ಕೋಲನ್ನು ಬಿಗಿಯಾಗಿ ಹಿಡಿದುಕೊಂಡರೆ, ಕೊಕ್ಕರೆಗಳು ಕೋಲಿನ ಪ್ರತಿಯೊಂದು ತುದಿಯನ್ನು ಹಿಡಿದು ಹೊಸ ಕೊಳವನ್ನು ತಲುಪುವವರೆಗೆ ಹಾಗೆಯೇ ಹಾರುತ್ತವೆ ಎಂದು ಅವರು ಭಾವಿಸಿದ್ದರು. ಯಾವುದೇ ಸಂದರ್ಭದಲ್ಲೂ ನೀವು ಬಿಡಬಾರದು, ನೀವು ಕೋಲನ್ನು ಬಿಗಿಯಾಗಿ ಹಿಡಿದುಕೊಳ್ಳಬೇಕು. ಕೊಕ್ಕರೆಗಳು ಆಮೆಗೆ ಎಚ್ಚರಿಕೆ ನೀಡಿದವು. ಆಮೆ ಕೂಡ ಪರವಾಗಿಲ್ಲ. ಮರುದಿನ ಎರಡೂ ಕ್ರೇನ್ಗಳು ಹಾರಲು ಪ್ರಾರಂಭಿಸಿದವು, ಅವುಗಳ ನಡುವೆ ಆಮೆಯನ್ನು ಹೊತ್ತುಕೊಂಡವು. ಆಮೆ ಆರಂಭದಲ್ಲಿ ಕೋಲನ್ನು ಬಿಗಿಯಾಗಿ ಹಿಡಿದುಕೊಂಡಿತು. ಆದರೆ ಸ್ವಲ್ಪ ಹೊತ್ತು ಹಾರಿದ ನಂತರ ಕೆಲವು ಮಕ್ಕಳು ಕೆಳಗೆ ನೆಲದ ಮೇಲೆ ಕಾಣಿಸಿಕೊಂಡರು.
ಮಕ್ಕಳು ಈ ದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತರಾಗಿ ಮಾತನಾಡುತ್ತಾ ಒಬ್ಬರಿಗೊಬ್ಬರು ತೋರಿಸುತ್ತಿದ್ದರು. ಇದನ್ನು ಗಮನಿಸಿದ ಆಮೆ ಕೊಕ್ಕರೆಗಳಿಗೆ ಹೇಳಲು ಹಿಂದಕ್ಕೆ ಮತ್ತು ಮುಂದಕ್ಕೆ ಚಲಿಸಲು ಪ್ರಾರಂಭಿಸಿತು. ಇನ್ನೂ ಹೆಚ್ಚಿನದ್ದೇನೆಂದರೆ ಆಮೆ ಕೆಳಗೆ ಬಿದ್ದು ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ಸತ್ತ ಆಮೆಯನ್ನು ನೋಡಿ ಕೊಕ್ಕರೆಗಳು ತುಂಬಾ ದುಃಖಿತವಾದವು. ಕಥೆಯ ನೀತಿ: ಉತ್ಸಾಹ ಎಲ್ಲಾ ವಿಷಯಗಳಲ್ಲೂ ಕೆಲಸ ಮಾಡುವುದಿಲ್ಲ. ತಾಳ್ಮೆ ಬಹಳ ಮುಖ್ಯ.
Happy Holi! Happy Holi!
ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ರಾಜು, ರಾಮು, ಕಿಟ್ಟು ಮತ್ತು ರಾಧಾ ತುಂಬಾ ಸ್ನೇಹಪರರಾಗಿದ್ದರು. ಅವರೆಲ್ಲರೂ ಒಟ್ಟಿಗೆ ಆಟವಾಡುತ್ತಿದ್ದಾಗ ರಾಜು ರಾಮು ಮತ್ತು ರಾಧಾಗೆ, ನಾಳೆ ಹೋಳಿ, ಕಿಟ್ಟುವಿನ ಮನೆಗೆ ಹೋಗಿ ಅವನಿಗೆ ಬಣ್ಣಗಳನ್ನು ಹಚ್ಚೋಣ ಎಂದು ಹೇಳಿದನು. ರಾಮು ಮತ್ತು ರಾಧಾ ರಾಜುಗೆ, ಸರಿ, ಹಾಗೆ ಮಾಡೋಣ ಎಂದರು. ಮರುದಿನ ಮೂವರು ಕಿಟ್ಟು ಬಣ್ಣ ಬಳಿಯುವುದು ಹೇಗೆ ಎಂದು ಯೋಚಿಸುತ್ತಿದ್ದರು. ತಕ್ಷಣ ರಾಜು ಅವರಿಗೆ ತಾನು ಕಿಟ್ಟುವಿನ ಮನೆಯ ಹಿಂದೆ ಇರುತ್ತೇನೆ ಎಂದು ಹೇಳಿದನು. ನೀವಿಬ್ಬರು ಹೋಗಿ ಕಿಟ್ಟುವನ್ನು ಮನೆಯಿಂದ ಹೊರಗೆ ಕರೆಯಬೇಕು. ಕಿಟ್ಟು ಮನೆಯ ಹಿಂದಿನಿಂದ ಬಂದರೆ ನಾನು ಕಿಟ್ಟುವನ್ನು ಹಿಡಿಯುತ್ತೇನೆ. ನಂತರ ನಾವೆಲ್ಲರೂ ಕಿಟ್ಟು ಬಣ್ಣ ಬಳಿದು ಹೋಳಿ ಆಡಲು ಹಳ್ಳಿಗೆ ಹೋಗುತ್ತೇವೆ. ನಂತರ ರಾಮು ಮತ್ತು ರಾಧಾ ಹೋಳಿ ದಿನದಂದು ಕಿಟ್ಟುವಿನ ಮನೆಗೆ ಹೋಗಿ ಕೂಗಲು ಪ್ರಾರಂಭಿಸಿದರು. ಕಿಟ್ಟು ಕಿಟಕಿಯಿಂದ ಅವರನ್ನು ನೋಡುತ್ತಾ, ಅವರು ನನಗೆ ಬಣ್ಣ ಬಳಿಯುತ್ತಿದ್ದಾರೆ, ಆದ್ದರಿಂದ ನಾನು ಮೊದಲು ಅವುಗಳನ್ನು ಚಿತ್ರಿಸಬೇಕು ಎಂದು ಹೇಳಿದನು. ಅವನು ಮನೆಯ ಹಿಂದಿನಿಂದ ಹೋದನು. ಮನೆಯ ಹಿಂದೆ ಅಡಗಿಕೊಂಡಿದ್ದ ರಾಜು ಕಿಟ್ಟುವನ್ನು ಹಿಡಿದು ಕೂಗಲು ಪ್ರಾರಂಭಿಸಿದನು. ತಕ್ಷಣ ರಾಮು ಮತ್ತು ರಾಧಾ ಹೋಗಿ ಕಿಟ್ಟುವಿಗೆ ಬಣ್ಣ ಬಳಿದರು. ನಂತರ ಎಲ್ಲರೂ ಪರಸ್ಪರ ಬಣ್ಣ ಬಳಿದರು. ಕಿಟ್ಟುವಿನ ತಾಯಿ ಎಲ್ಲರಿಗೂ ಬಣ್ಣ ಬಳಿದು ಹೋಳಿ ಹಬ್ಬದ ಬಗ್ಗೆ ಹೇಳಿದರು. ನಂತರ ಎಲ್ಲರೂ ಹಳ್ಳಿಗೆ ಹೋಗಿ ತಮ್ಮ ಗೆಳೆಯರು ಮತ್ತು ಹಿರಿಯರೊಂದಿಗೆ ಆಟವಾಡಿ ಹಾಡುತ್ತಾ ಹೋಳಿ ಆಚರಿಸಿದರು.
Happy Holi! Happy Holi! Happy Holi!
Ramapura ಎಂಬ ಊರಿನಲ್ಲಿ ಒಂದು ಮೇಕೆಗಾರನಿದ್ದ. ಅವನಿಗೆ ಕಿಟ್ಟು ಎಂಬ ಮಗನಿದ್ದ. ಕಿಟ್ಟು ಸದಾ ತನ್ನ ತಂದೆಯನ್ನು ಮೋಜಿನಲ್ಲಿ ಕಿರುಕುಳ ಕೊಡುತ್ತಿದ್ದ. ಒಂದು ದಿನ ಕಿಟ್ಟುವಿಗೆ ಒಂದು ತಂತ್ರದ ಕಲ್ಪನೆ ಬಂತು. ತಕ್ಷಣವೇ ಆತ ಜೋರಾಗಿ ಕೂಗಲಾರಂಭಿಸಿದ, ಅಪ್ಪಾ, ಹುಲಿ! ಅಪ್ಪಾ, ಹುಲಿ! ಅವನ ತಂದೆ ಓಡೋಡಿಕೊಂಡು ಬಂದು ನೋಡಿದರೆ ಅಲ್ಲೆಲ್ಲೂ ಹುಲಿಯಿರಲಿಲ್ಲ. ಅವನು ನಗೆ ತುಂಬಿ, ನಾನು ಹೀಗೆ ಅನವಶ್ಯಕವಾಗಿ ಹೇಳಿದ್ದೇನೆ ಎಂದು ತಿಳಿಸಿದ. ಇದನ್ನು ಎರಡು ಬಾರಿ ಮಾಡಿದನು. ಪ್ರತಿ ಬಾರಿಗೆ ತಂದೆ ಅವನ ಮಾತು ನಂಬಿ ಓಡಿಬಂದರು. ಆದರೆ ಕಿಟ್ಟು ಪ್ರತಿ ಬಾರಿಗೆ ತಮಾಷೆ ಮಾಡುತ್ತಿದ್ದ. ಆದರೆ ಒಂದು ದಿನ ನಿಜವಾಗಿಯೂ ಹುಲಿ ಮೇಕೆಗಳ ಹಿಂಡಿಗೆ ಬಂತು. ಭಯದಿಂದ ಕಿಟ್ಟು ಜೋರಾಗಿ ಕೂಗಿದ, ಅಪ್ಪಾ, ಹುಲಿ ಬಂತು! ಅಪ್ಪಾ, ಹುಲಿ ಬಂತು! ಆದರೆ ಈ ಬಾರಿ ಅವನ ತಂದೆ ಆತನ ಮಾತನ್ನು ನಂಬಲಿಲ್ಲ. ಭಯಗೊಂಡ ಕಿಟ್ಟು ಒಂದು ಮರಕ್ಕೆ ಹತ್ತಿಕೊಂಡ. ಆದರೆ ಹುಲಿ ಒಂದು ಮೇಕೆಯನ್ನು ಹಿಡಿದುಕೊಂಡು ಹೋಗಿಬಿಟ್ಟಿತು.
ಅವನ ತಂದೆ ಅಲ್ಲಿ ಬಂದು, ಏನು ಆಯಿತು ಎಂದು ಕೇಳಿದಾಗ ಕಿಟ್ಟು ನಡೆದ ಘಟನೆಯನ್ನು ವಿವರಿಸಿದ. ಆಗ ತಂದೆ ಗಂಭೀರವಾಗಿ ಹೇಳಿದರು, ಕಿಟ್ಟು, ನೀನು ಎರಡು ಬಾರಿ ಸುಳ್ಳು ಹೇಳಿದ್ದೆ, ಆದ್ದರಿಂದ ನಿಜ ಹೇಳಿದಾಗ ನಾನು ನಂಬಲಿಲ್ಲ. ಅಬ್ಬಾ, ನಿಜವಾಗಿಯೂ ಹುಲಿ ಬಂದಾಗ ನಾನು ನಂಬದೆ ಬಿಟ್ಟೆ. ಮುಂದೆ ಸುಳ್ಳು ಹೇಳಬೇಡ. ಆ ದಿನದಿಂದ ಕಿಟ್ಟು ಸುಳ್ಳು ಹೇಳುವುದನ್ನು ನಿಲ್ಲಿಸಿದ. ಕಥೆಯ ನೀತಿ: ನೀವು ಒಮ್ಮೆ ಸುಳ್ಳು ಹೇಳಿದರೆ, ಅಪಾಯದಲ್ಲಿದ್ದಾಗ ಸತ್ಯ ಹೇಳಿದಾಗ ಯಾರೂ ನಿಮ್ಮನ್ನು ನಂಬುವುದಿಲ್ಲ. ಒಮ್ಮೆ ಕಾಡಿನಲ್ಲಿ ಬಿಂಬಿ ಎಂಬ ಸಿಂಹ ಮತ್ತು ಇತರ ಪ್ರಾಣಿಗಳು ಸಂತೋಷವಾಗಿ ವಾಸಿಸುತ್ತಿದ್ದವು. ಒಂದು ದಿನ ಬಿಂಬಿ ಒಂದು ಮರದ ಕೆಳಗೆ ನಿದ್ರಿಸುತ್ತಿದ್ದಾಗ ಬಿಟ್ಟು ಎಂಬ ಇಲಿ ಅದರ ಮೇಲೆ ಓಡಿತು. ಬಿಂಬಿ ಎಚ್ಚರವಾಗಿ ಬಿಟ್ಟುವನ್ನು ಹಿಡಿದುಕೊಂಡು, ನಾನು ನಿನ್ನನ್ನು ತಿನ್ನಿಬಿಡುತ್ತೇನೆ ಎಂದು ಹೇಳಿತು. ಅದಕ್ಕೆ ಬಿಟ್ಟು, ಅಯ್ಯೋ ಮೃಗರಾಜ, ದಯವಿಟ್ಟು ನನ್ನನ್ನು ಬಿಡಿ. ನನ್ನ ಚಿಕ್ಕ ದೇಹದಿಂದ ನಿಮ್ಮ ಹಸಿವು ತೀರದು. ನನಗೆ ಬಿಡುವು ಕೊಟ್ಟರೆ ಒಂದು ದಿನ ನಾನು ನಿಮಗೆ ಸಹಾಯಕರವಾಗಬಹುದು ಎಂದು ಬೇಡಿಕೊಂಡಿತು. ಬಿಂಬಿ ಗರ್ವದಿಂದ ನಗುತು, ನೀನು ನನಗೆ ಏನು ಸಹಾಯ ಮಾಡಬಹುದು? ಆದರೆ ಸರಿ, ಹೋಗು ಎಂದು ಬಿಟ್ಟುವನ್ನು ಬಿಡಿತು. ಕೆಲವು ದಿನಗಳ ನಂತರ ಬಿಂಬಿ ಒಂದು ಬೇಟೆಗಾರನ ಬಲೆಗೆ ಸಿಕ್ಕಿತು. ತಕ್ಷಣ ಬಿಟ್ಟು ಬಂದು ಆ ಸ್ಥಿತಿಯನ್ನು ನೋಡಿ ತನ್ನ ಚಿಕ್ಕ ಚಿಕ್ಕ ಹಲ್ಲುಗಳಿಂದ ಬಲೆಯ ತಂತಿಗಳನ್ನು ಕಚ್ಚಿ ಕತ್ತರಿಸುತ್ತಿತು. ಕೊನೆಗೆ ಬಿಂಬಿ ಬಲೆಯಿಂದ ಮುಕ್ತವಾಯಿತು. ಅಪ್ಪಟ ಬಿಂಬಿ ಮನಸ್ಸಿನಲ್ಲಿ, ಈ ಚಿಕ್ಕ ಇಲಿ ನನಗೆ ಏನೂ ಸಹಾಯ ಮಾಡಲಾಗದು ಎಂದುಕೊಂಡಿದ್ದೆ, ಆದರೆ ಇಂದು ನನ್ನ ಪ್ರಾಣವನ್ನೇ ಉಳಿಸಿತು. ಇಂದಿನಿಂದ ನಾನು ಯಾರನ್ನೂ ಹೀಗೆ ತಿರಸ್ಕರಿಸಬಾರದು ಎಂದುಕೊಂಡಿತು. ಕಥೆಯಿಂದ ಪಾಠ: ಯಾರನ್ನೂ ತಿರಸ್ಕರಿಸಬೇಡಿ, ಸೂಕ್ತ ಸಮಯ ಬಂದಾಗ ಅವರ ಸಾಮರ್ಥ್ಯ ಗೊತ್ತಾಗುತ್ತದೆ.
The puppy and the well.
ಉದಾಹರಣೆಗೆ, ಒಂದು ಹಳ್ಳಿಯಲ್ಲಿ ರೋಸಿ ಎಂಬ ನಾಯಿ ತನ್ನ ನಾಲ್ಕು ಮಕ್ಕಳೊಂದಿಗೆ ಆರಾಮವಾಗಿ ಬದುಕುತ್ತಿತ್ತು. ಒಂದು ದಿನ ತನ್ನ ಮಕ್ಕಳೊಂದಿಗೆ ಊರೂರು ತಿರುಗುತ್ತಿದ್ದಾಗ ಬಾವಿಯೊಂದು ಕಂಡಿತು. ಬಾವಿಯನ್ನು ತೋರಿಸಿ, ನೀವ್ಯಾರೂ ಈ ಬಾವಿಯ ಹತ್ತಿರ ಹೋಗಬೇಡಿ ಎಂದಿತು. ಒಂದು ದಿನ ನಾಯಿಮರಿಗಳು ಆಟವಾಡುತ್ತಾ ಬಾವಿಯ ಬಳಿ ಬಂದವು. ಅವುಗಳ ನಡುವೆ ಒಂದು ಬಜ್ಜಿ ನಾಯಿಮರಿ, ಅಮ್ಮ ಯಾಕೆ ಹಾಗೆ ಹೇಳಿದಳು? ಈ ಬಾವಿಯಲ್ಲಿ ಏನಿದೆ ಎಂದು ನೋಡಬಾರದೆಂದು ಬಾವಿಯತ್ತ ನೋಡಿದಳು. ಬಾವಿಯಲ್ಲಿ ತನ್ನ ನೆರಳನ್ನು ಕಂಡು ಒಳಗೆ ಇನ್ನೊಂದು ಬಜ್ಜಿ ನಾಯಿಮರಿ ಇದೆ ಎಂದು ಭಾವಿಸಿ ಕೂಗಾಡತೊಡಗಿದಳು. ಬಾವಿಯೊಳಗಿನ ನಾಯಿಯ ಪ್ರತಿಬಿಂಬವು ಅವನಂತೆ ಕೂಗುವುದನ್ನು ನೋಡಿ ಅವನು ಅದರ ವಿರುದ್ಧ ಹೋರಾಡಲು ಹಾರಿದನು. ಸ್ವಲ್ಪ ಸಮಯದಲ್ಲೇ ಝೇಂಕರಿಸುತ್ತಿದ್ದ ನಾಯಿ ನೀರಿಗೆ ಬಿದ್ದು, ನನ್ನನ್ನು ಉಳಿಸಿ, ನನ್ನನ್ನು ರಕ್ಷಿಸಿ ಎಂದು ಕೂಗಲಾರಂಭಿಸಿತು. ನೀರಿಗೆ ಬಿದ್ದರೆ ಪಾಪ ಎಂದು ಬುಜ್ಜಿ ನಾಯಿಯನ್ನು ಹೊರಗೆಳೆದು ರಕ್ಷಿಸಿದ. ಬಜ್ಜಿಯ ನಾಯಿಯನ್ನು ರಕ್ಷಿಸಿದ ರೈತನಿಗೆ ರೋಸಿ ಧನ್ಯವಾದ ಹೇಳಿದಳು. ನಂತರ ರೋಸಿ ತನ್ನ ಝೇಂಕರಿಸುವ ಮಕ್ಕಳೊಂದಿಗೆ ಆಟವಾಡುತ್ತಾ ಪಟ್ಟಣಕ್ಕೆ ಹೋದಳು. ಕಥೆಯ ನೈತಿಕತೆ: ಹಿರಿಯರ ಮಾತನ್ನು ಕೇಳಬೇಕು, ಅವರಿಗೆ ಕಿವಿಗೊಡಬಾರದು.
Please subscribe my channel for more videos.